ಆತ್ಮೀಯರೇ, ನಾವು ಜೀವನದಲ್ಲಿ ಎಷ್ಟು ದಿನ ಇರ್ತೀವಿ, ಯಾವಾಗ ಹೋಗ್ತೀವಿ ಗೊತ್ತಿಲ್ಲ. ಆದರೆ ಇರೋಷ್ಟು ದಿನ ಆರೋಗ್ಯವಾಗಿರಬೇಕು. ನಮಗೇನು ಬೇಕು ಅನಿಸುತ್ತೆ ಅದನ್ನೆಲ್ಲ ತಿನ್ನಬೇಕು. ನಾವು ಜೀವನದ ಪ್ರತಿಯೊಂದು ಕ್ಷಣನೂ enjoy ಮಾಡಬೇಕು, ಖುಷಿಯಾಗಿರಬೇಕು, ನೆಮ್ಮದಿಯಾಗಿರಬೇಕು ಅಂತ ಯಾರಿಗೆಲ್ಲ ಆಸೆ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಆಸೆ ಇರುತ್ತಲ್ಲ. ನಾವು ಕೇಳಿದ್ದೆಲ್ಲವನ್ನು ಯೂನಿವರ್ಸ್ ಕೊಡೋಕ್ಕೆ ತುದಿಗಾಲಲ್ಲಿ ನಿಂತಿದೆ ಕಣ್ರಿ. ಆದರೆ ಅದನ್ನು ಪಡ್ಕೊಳ್ಳೋ ಕೆಪಾಸಿಟಿ ನಮಗಿಲ್ಲ ಅಷ್ಟೆ. ಆ ಕೆಪಾಸಿಟಿ ಬರಬೇಕು ಅಂದರೆ ನಾವು ಕೆಲವು ಗುಣಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಷ್ಟೇ. ಆಗ ನೋಡಿ, ಯೂನಿವರ್ಸ್ಗೆ ಡೈರೆಕ್ಟಾಗಿ ಕನೆಕ್ಟ್ ಆಗ್ತೀರಾ. ನಿಮ್ಗೇನು ಬೇಕು, ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಳ್ತೀರೋ ಅದೆಲ್ಲ ನಿಮಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನ ಖುಷಿಯಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ, ಆನಂದವಾಗಿ ಕಳೀತೀರಾ ಅಂತ ಹೇಳ್ತಾ ಬನ್ನಿ, ಆ ಗುಣಗಳು ಯಾವುವು, ಅವುಗಳನ್ನ ಹೇಗೆ ಅಳವಡಿಸ್ಕೊಳ್ಬೇಕು ಎಲ್ಲವನ್ನು ಹೇಳ್ತೀನಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ನಿಮಗಿದೆಲ್ಲ ಅರ್ಥ ಆಗತ್ತೆ. ನೋಡಿ, ಹಾಗೆ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಿರಂತರ ಕಲಾ ಸೇವೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಮಧುಶ್ರೀ HR ವಸಂತ. ಆತ್ಮೀಯರೇ, ಜೀವನದ ಪ್ರತಿಯೊಂದು ಕ್ಷಣನೂ ನಾವು ಖುಷಿಯಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ಕಳಿಬೇಕು ಅನ್ನೋದಾದರೆ ನಾವು ಮೊದಲನೇದಾಗಿ ಏನು ಮಾಡಬೇಕು ಗೊತ್ತಾ? ನಮ್ಮ ತಂದೆ ತಾಯಿಯನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ಬೇಕು. ತಂದೆ ತಾಯಿನ ಎಷ್ಟು ಪ್ರೀತಿಸ್ತೀವೋ ಮುಕ್ಕೋಟಿ ದೇವರುಗಳನ್ನ ನಾವು ಆಕರ್ಷಿಸಿದಾಗೆ. ಮುಕ್ಕೋಟಿ ದೇವರುಗಳು ಎಲ್ಲಿರ್ತಾರೆ? ಯೂನಿವರ್ಸಲ್ಲಿ. ಯೂನಿವರ್ಸ್ಗೆ ಮುಕ್ಕೋಟಿ ದೇವರುಗಳ ಆ ಪವರ್ ಇದೆ. ಆ ಯೂನಿವರ್ಸ್ನ ನಾವು ಆಕರ್ಷಿಸಬೇಕು, ಯೂನಿವರ್ಸ್ಗೆ ನಾವು ಕನೆಕ್ಟ್ ಆಗಬೇಕು ಅನ್ನೋದಿದ್ರೆ ನಿಮ್ಮ ತಂದೆ ತಾಯಿಯನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ಳಿ. ಖಂಡಿತ ಯೂನಿವರ್ಸ್ಗೆ ನೇರವಾಗಿ ಕನೆಕ್ಟ್ ಆಗ್ತೀರಾ. ಆ ಪವರ್ ನಿಮ್ಮದಾಗತ್ತೆ. ನೆಕ್ಸ್ಟ್, ಎಲ್ಲರಿಗೂ ಗೌರವ ಕೊಡಬೇಕು. ಅವರು ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಯಾರೇ ಆಗಿರಲಿ, ನಾವೇನು ಕೊಡ್ತೀವೋ ಅದು ನಮ್ಗೆ ವಾಪಸ್ ಬರುತ್ತಲ್ವಾ? ಹಾಗೆ ಗೌರವ ಕೊಟ್ಟು ಗೌರವ ತಗೊಳ್ಳೋಣ. ಎಲ್ಲರನ್ನೂ ಗೌರವದಿಂದ ಕಂಡ್ರೆ ನಮಗೂ ಗೌರವ ಸಿಗ್ತಾ ಹೋಗುತ್ತೆ. ಹಾಗೆ ನಾವು ಯೂನಿವರ್ಸ್ಗೆ ನೇರವಾಗಿ ಕನೆಕ್ಟ್ ಆಗ್ತೀವಿ. ಯೂನಿವರ್ಸ್ಯಿಂದನೂ ನಮಗೆ ಒಳ್ಳೆ ಗೌರವ ಸಿಗುತ್ತೆ. ಈ ಸಮಾಜದಲ್ಲಿ ಒಳ್ಳೆ ಪ್ರತಿಷ್ಠೆ ನಮ್ಮದಾಗತ್ತೆ. ಗೌರವ ಪ್ರತಿಷ್ಠೆಗಳು ಯಾರಿಗೆಲ್ಲ ಬೇಡ ಹೇಳಿ? ಖಂಡಿತ ಬೇಕಲ್ವಾ? ಹಾಗಿದ್ಮೇಲೆ ಎಲ್ಲರಿಗೂ ಗೌರವ ಕೊಡೋದನ್ನು ಈ ಕ್ಷಣದಿಂದನೇ ಶುರು ಮಾಡೋಣ. ನೆಕ್ಸ್ಟ್, ಪ್ರೀತಿ ನಾವೇನು ಕೊಡ್ತೀವೋ ಅದು ನಮಗೆ ದುಪ್ಪಟ್ಟಾಗಿ ಸಿಗುತ್ತೆ. ಅಂದಮೇಲೆ ನಾವು ಕೆಟ್ಟದ್ದು ಯಾಕೆ ಕೊಡಬೇಕು? ಒಳ್ಳೆಯದೇ ಕೊಡೋಣ. ಪ್ರೀತಿ ನೋಡಿ, ಗೌರವ, ಪ್ರೀತಿ ಇಂಥದ್ದೆಲ್ಲ ಕೊಡಬೇಕು ಅಂದರೆ ನಾವೇನಾದರೂ ದುಡ್ಡು ಕೊಟ್ಟು ಕೊಂಡ್ಕೊಂಡು ಕೊಡ್ತೀವಾ? ಇಲ್ಲ ಅಲ್ವಾ? ಏನು ಕಳ್ಕೊಳ್ತೀವಿ? ದ್ವೇಷ ಕೊಟ್ಟರೆ ದ್ವೇಷನೇ ಬರುತ್ತೆ. ಅದ್ರ ಬದಲು ಪ್ರೀತಿ ಕೊಡೋಣ, ಪ್ರೀತಿನೇ ಸಿಗುತ್ತಲ್ವ? ಎಲ್ಲರನ್ನೂ ಪ್ರೀತಿಯಿಂದ ನೋಡೋಣ, ಪ್ರೀತಿಯಿಂದ ಮಾತಾಡ್ಸೋಣ. ನಾವು ಏನು ಕೊಡ್ತೀವೋ ಅದು ನಮಗೆ ಖಂಡಿತ ವಾಪಸ್ ಬರುತ್ತೆ. ಆ ಯೂನಿವರ್ಸಿಂದನೂ ನಮಗೆ ಪ್ರೀತಿ ಸಿಗುತ್ತೆ. ಯೂನಿವರ್ಸ್ ನಮ್ಮನ್ನ ಪ್ರೀತಿಸುತ್ತೆ ಅಂದರೆ ನಾವು ಕೇಳಿದ್ದು ಕೊಡದೇ ಇರುತ್ತಾ? ನೆಕ್ಸ್ಟು ಕೋಪ. ಕೋಪವನ್ನು ಮಾತ್ರ ಯಾರಿಗೂ ಕೊಡೋದು ಬೇಡ. ಯಾಕಂದರೆ ಏನು ಕೊಡ್ತೀವೋ ಅದು ವಾಪಸ್ ಬರುತ್ತೆ ಅನ್ನೋದು ಎಷ್ಟು ಸಹಜ ಅಲ್ವಾ? ನಾವು ಯಾಕೆ ಕೋಪ ಕೊಡಬೇಕು? ಕೋಪನ ನಾವು ಮಾಡ್ಕೊಳ್ಳೇಬಾರ್ದು. ಫಸ್ಟ್ ಆಫ್ ಆಲ್ ನಾವು ಕೋಪ ಮಾಡ್ಕೊಳ್ಳೋದನ್ನು ಕಂಟ್ರೋಲ್ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಕೋಪನ ಕಂಟ್ರೋಲ್ ಮಾಡ್ತಾ ಬಂದರೆ ನಾವು ಆರೋಗ್ಯವಾಗೂ ಇರ್ತೀವಿ, ನಮ್ಮ ಜೀವನವನ್ನು ನಾವು ಹೇಗೆ ಬೇಕೋ ಹಾಗೆ ಅನುಭವಿಸ್ತೀವಿ. ಕೋಪ ಮಾಡ್ಕೊಳ್ಳೋದ್ರಿಂದ ಏನೂ ಲಾಭ ಇಲ್ಲ, ನಷ್ಟನೇ ಆಗುತ್ತೆ. ಕೋಪ ಮಾಡಿಕೊಂಡ್ರೆ ಯಾರ ಮೇಲಾದರೂ ನಾವು ವಿಷ ತಗೊಂಡು ಅವರನ್ನು ಸಾಯಲಿ ಅಂತ ಹೇಳಿದಾಗೆ, ವಿಷ ತಗೊಂಡಿರೋರು ನಾವು, ಅವ್ರು ಹೇಗೆ ಸಾಯ್ತಾರೆ ಅಲ್ವಾ? ಯಾಕೆಂದರೆ ಕೋಪ ಮಾಡ್ಕೊಳ್ಳೋದ್ರಿಂದ ಎಲ್ಲರಿಗೂ ಗೊತ್ತಿರೋ ವಿಚಾರ, BP ಬರುತ್ತೆ, ಶುಗರ್ ಬರುತ್ತೆ, ಅದ್ರ ಹಿಂದೆ ನಾನಾ ಕಾಯಿಲೆಗಳು ಬರ್ತವೆ. ಅದರಿಂದ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋಣ. ಕೋಪ ಮಾಡ್ಕೊಂಡಷ್ಟು ನಮಗೆ ನಷ್ಟ. ಅದರಿಂದ ಯಾಕೆ ಕೋಪ ಮಾಡ್ಕೊಳ್ಬಾರ್ದು, ಅವರೇ ನಮ್ಗೆ ಬೈತಾ ಇದ್ದಾರೆ, ಆಗ ನಾವು ಸುಮ್ಮನೆ ಇರೋಕ್ಕಾಗತ್ತಾ ಅಂತ ಕೇಳ್ತಾರೆ. ಅವರು ನಮ್ಮನ್ನು ಯಾರೇ ಆಗಿರಲಿ, ನಾವು ತಪ್ಪು ಮಾಡದೆ ನಮ್ಮನ್ನು ಬೈತಿದ್ದಾರೆ ಅಂದರೆ ಆ ಕರ್ಮನ ಅವರೇ ಅನುಭವಿಸ್ತಾರೆ. ಏನು ಮಾಡಿದುಣೋ ಮಾರಾಯ ಅನ್ನೋದು ಗೊತ್ತಲ್ಲ. ಯಾರು ನಮ್ಮ ಮೇಲೆ ಸುಮ್ಮನೆ ಕೋಪ ಮಾಡಿಕೊಂಡ್ರೆ ಆ ಕರ್ಮ ಫಲನ ಅವರೇ ಅನುಭವಿಸ್ಬೇಕು. ಅದನ್ನು ಯೂನಿವರ್ಸಿಗೆ ಬಿಟ್ಬಿಟ್ಟು ಸಣ್ಣ ಸ್ಮೈಲ್ ಮಾಡಿ ಸುಮ್ಮನೆ ಆಗ್ಬಿಡಿ. ಅವ್ರು ಮಾಡಿದ್ದು ಅವರೇ ಅನುಭವಿಸ್ತಾರೆ. ಯಾರ ಮೇಲೂ ಕೋಪ ಮಾಡ್ಕೊಳ್ಳೋದು ಬೇಡ. ಆಯಿತು, ನೆಕ್ಸ್ಟ್ ಗಾಸಿಪ್. ಯಾರ ಬಗ್ಗೆನೂ ಯಾವುದೇ ಕಾರಣಕ್ಕೂ ಕೆಟ್ಟದಾಗಿ ಗಾಸಿಪ್ನ ಹುಟ್ಟಾಕೋದು ಬೇಡ. ಯಾರ ಬಗ್ಗೆನೂ ಏನೂ ಮಾತಾಡಬಾರ್ದು. ಯಾಕಂದರೆ ಪ್ರತಿಯೊಬ್ಬರು ಜೀವನದಲ್ಲೂ ನಾವು ಹೋಗಿ ನೋಡೋಕ್ಕಾಗಲ್ಲ. ನಮ್ಮ ಜೀವನದಲ್ಲಿ ಏನಾಗಿದೆ ಅಂತ ಯಾರೂ ಬಂದು ನೋಡಿರಲ್ವೋ ಹಾಗೆ ಎಲ್ಲರ ಜೀವನದಲ್ಲಿ ಏನಾಗಿದೆ ಅಂತ ನಾವು ನೋಡೋಕ್ಕೆ ನಾವು ಯಾರು? ಆ ಭಗವಂತಂಗೆ ಗೊತ್ತು ಯಾರ್ಯಾರ ಜೀವನದಲ್ಲಿ ಏನೇನಾಗಿದೆ ಅಂತ. ಹಾಗಾಗಿ ಅವರ ಜೀವನದ ಆ ಕಷ್ಟದ ಸ್ಥಿತಿ, ಆ ಪರಿಸ್ಥಿತಿ ಒಳ್ಳೇದಾ ಕೆಟ್ಟದ ಅವ್ರಿಗೆ ಗೊತ್ತು. ಅವ್ರು ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತು. ಅವ್ರ ಆ ಪರಿಸ್ಥಿತಿಗೆ ತಕ್ಕ ಹಾಗೆ ಅವ್ರು ಜೀವಿಸ್ತಾ ಇರ್ತಾರೆ. ಅದನ್ನು ನಾವು ಬೇರೆ ರೀತಿಯಾಗಿ ಕತೆಯ ಮೂಲಕ ಹೇಳ್ಕೊಂಡು ಅವ್ರು ಹಾಗೆ, ಅವ್ರು ಹೀಗೆ, ಇವ್ರು ಹೀಗೆ ಅಂತ ಜಡ್ಜ್ ಮಾಡೋಕ್ಕೆ ನಾವು ಯಾರೂ ಅಲ್ಲ. ಆ ಅಧಿಕಾರ ನಮಗಿಲ್ಲ. ನಮ್ಮನ್ನು ಜಡ್ಜ್ ಮಾಡೋಕ್ಕೆ ಬೇರೆ ಯಾರಿಗೂ ಅಧಿಕಾರ ಇಲ್ಲ ಅಂದಮೇಲೆ ಅವರನ್ನು ಜಡ್ಜ್ ಮಾಡೋಕ್ಕೂ ನಮಗೂ ಅಧಿಕಾರ ಇಲ್ಲ. ಯಾರ ಬಗ್ಗೆ ಯಾರಿಗೂ ಗಾಸಿಪ್ ಮಾಡೋದು ಬೇಡ. ಅವ್ರು ಏನೇ ಆಗಿರಲಿ ಅದು ಅವ್ರ ಪರಿಸ್ಥಿತಿ. ಅವ್ರು ಮಾಡಿದ ಕರ್ಮನ ಅವರೇ ಊಟ ಮಾಡ್ತಾರೆ. ಅದು ಒಳ್ಳೇದು ಮಾಡಿದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಅವ್ರಿಗೆ ಕೆಟ್ಟದಾಗುತ್ತೆ. ಅದು ಅವ್ರ ಲೈಫು, ಅವ್ರಿಷ್ಟ. ಹಾಗಾಗಿ ನಾವು ಇನ್ನೊಬ್ಬರ ಬಗ್ಗೆ ಯಾವತ್ತೂ ಕೆಟ್ಟದನ್ನು ಮಾತಾಡೋದು ಬೇಡ. ಅವ್ರ ಕ್ಯಾರೆಕ್ಟರ್ ಬಗ್ಗೆ ಆಗಿರ್ಬೋದು, ಅವ್ರ ಜೀವನದ ಬಗ್ಗೆ ಆಗಿರ್ಬೋದು, ಅವರನ್ನು ಏನೇ ಆಗಿರಲಿ ಯಾವುದನ್ನು ಮಾತಾಡೋದು ಬೇಡ.
ಆ ಥರ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡದೆ ಇದ್ದಾಗ ಆ ಯೂನಿವರ್ಸ್ ನಮ್ಮನ್ನ ಪ್ರೀತಿಸುತ್ತೆ. ನಮಗೇನು ಬೇಕೋ ಎಲ್ಲವೂ ನಮಗೆ ತಾನಾಗೆ ಸಿಗುತ್ತೆ. ನೆಕ್ಸ್ಟ್ ಭಯ. ಏನು ಗೊತ್ತಾ, ಭಯ ಅಂದ ಕೂಡಲೇ ಮುಂದಿನ ಭವಿಷ್ಯದ ಬಗ್ಗೆ, ನಮಗೆ ಮುಂದಿನ ಭವಿಷ್ಯ ಏನಾಗುತ್ತೋ ಏನು ಬಿಡುತ್ತೋ ನಮ್ಗೆ ಗೊತ್ತಿಲ್ಲ. ಆದರೆ ನಮಗೆ ಗೊತ್ತಿಲ್ಲದಿರೋದ್ರ ಬಗ್ಗೆ ನಾವು ಭಯ ಪಡೋದು. ಅಯ್ಯೋ ಏನಾಗ್ಬಿಡುತ್ತೋ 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 ಏನಾಗ್ಬಿಡುತ್ತೆ, ಏನೂ ಆಗಲ್ಲ. ಏನೇ ಆದರೂ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಯಾವತ್ತು ನಾವು ಪಾಸಿಟಿವ್ ಆಗಿರ್ತೀವೋ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಪಾಸಿಟಿವ್ ಆಗ್ತಾ ಹೋಗುತ್ತೆ. ಯಾವತ್ತು ನಾವು ನೆಗೆಟಿವ್ ಆಗಿ ಭಯ, ಟೆನ್ಷನ್, ಗಾಬರಿ ಮಾಡ್ಕೊಳ್ತಾ ಹೋಗ್ತೀವೋ ನಮ್ಮ ಜೊತೆ ಇಲ್ಲದ ಕಾಯಿಲೆಗಳು ಬರ್ತವೆ. ನಮ್ಮ ಜೀವನನೂ ಕಾಯಿಲೆ ಬಂದಮೇಲೆ ಮುಗೀತಲ್ಲ, ಆರೋಗ್ಯನೇ ಸರಿ ಇಲ್ಲ ಅಂದಮೇಲೆ ನಮ್ಮ ಜೀವನದಲ್ಲಿ ಏನು ಬಂದರೆ ಏನು ಅಲ್ವಾ? ಅಂದಮೇಲೆ ನಾವು ಭಯ ಪಡೋದು ಬೇಡ. ಯಾವತ್ತೂ ಭಯ ಪಡಬೇಡಿ, ಯಾವ ವಿಷಯಕ್ಕೂ ಭಯ ಪಡಬೇಡಿ. ನಾವು ತಪ್ಪೇ ಮಾಡಿಲ್ಲ ಅಂದ್ರೆ ನಮ್ಮ ಜೀವನದಲ್ಲಿ ಕೆಟ್ಟದಾಗೋಕೆ ಸಾಧ್ಯನೇ ಇಲ್ಲ. ಒಂದು ತಿಳ್ಕೊಂಬಿಡಿ, ನೀವು ಯಾರಿಗೂ ಏನು ಕೇಳಿ ಬಯಸಲಿಲ್ಲ ಅಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಕೆಟ್ಟದ್ದಂತೂ ಆಗೋಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ಬರೆದಿಟ್ಕೊಂಬಿಡಿ. ಒಂದು ವೇಳೆ ಆದರೂ ಅದು ನಮ್ಮ ಒಳ್ಳೇದಕ್ಕೆ ಅಂತ ಅಂದ್ಕೊಳ್ಳೋಣ. ಅದರಿಂದ ಕಲ್ತಿರೋ ಪಾಠನ ಮುಂದೆ ನಮಗೆ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ಭಯ ಪಡೋದು ಬೇಡ. ಏನೇ ಬಂದರೂ ಎಲ್ಲವನ್ನು ಧೈರ್ಯದಿಂದ ಹೆದರಿಸಿ ನಿಂತಾಗ ಆ ಎಂಥ ಸಮಸ್ಯೆನೂ ನಮಗೆ ಹೆದರಿ ಓಡೋಗುತ್ತೆ. ಅದರಿಂದ ಯಾವ ಭಯನೂ ಬೇಡ. ಜೀವನದಲ್ಲಿ ಎಲ್ಲ ಪಾಸಿಟಿವ್ ಆಗಿ ಆಗೋದೆಲ್ಲ ಒಳ್ಳೇದಕ್ಕೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡಾಗ ಎಲ್ಲವೂ ಒಳ್ಳೆಯದಾಗತ್ತೆ. ಹಾಗೆ ಯಾರಿಗೂ ಕೆಟ್ಟದ್ದನ್ನು ಬಯಸೋದು ಬೇಡ. ಯಾರಿಗೆ ಯಾಕೆ ಕೆಟ್ಟದ್ದು ಬಯಸಬೇಕು? ಅದರಿಂದ ನಮಗೇನು ಲಾಭ? ನಮಗೆ ಯಾರಿಗಾದರೂ ನಾವು ಸಹಾಯ ಮಾಡೋ ಮನೋಭಾವ ಇರಬೇಕು, ಯಾರಿಗಾದರೂ ಏನಾದರೂ ಹೆಲ್ಪ್ ಮಾಡೋ ಅಂಥ ಒಂದು ಗುಣ ನಮ್ಮಲ್ಲಿ ಇರಬೇಕು. ಆದರೂ ನಮ್ಗೆ ಯಾರಿಗೂ ಹೆಲ್ಪ್ ಮಾಡೋಕ್ಕಾಗಲೇ ಇಲ್ಲ, ನಮ್ಗೆ ಯಾರಿಗೂ ಒಳ್ಳೇದು ಮಾಡೋಕ್ಕಾಗಲೇ ಇಲ್ಲ ಅಂತ ಅಂದ್ಕೊಳ್ಳೋದಾದರೆ, ಯಾರಿಗೂ ಒಳ್ಳೇದು ಮಾಡೋಕ್ಕಾಗದೇ ಇರೋ ನಮಗೆ ಕೆಟ್ಟದ್ದನ್ನು ಮಾಡೋ ಅಧಿಕಾರ ಇಲ್ಲ. ಅಂದಮೇಲೆ ನೋಡಿ, ನಾವು ಯಾರಿಗೂ ಒಳ್ಳೇದು ಮಾಡೋಕ್ಕಾಗದೇ ಹೋದ್ರೂ ಚಿಂತೆ ಇಲ್ಲ, ಕೆಟ್ಟದಂತೂ ಮಾಡೋದು ಬೇಡ. ಮನಸ್ಸಲ್ಲೂ ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು. ಹಾಗಿದ್ದಾಗ ಅಂಥವ್ರನ್ನ ಕಂಡ್ರೆ ಯೂನಿವರ್ಸ್ಗೆ ತುಂಬ ಪ್ರೀತಿ. ಅಂಥವ್ರಿಗೋಸ್ಕರ ಯೂನಿವರ್ಸ್ ಜೀವನನ ಸುಂದರವಾಗಿ ಏನು ಬೇಕು ಅದೆಲ್ಲವನ್ನು ಕೊಡುತ್ತೆ. ನಮ್ಮ ಜೀವನ ಸುಂದರವಾಗಿರುತ್ತೆ. ನೆಕ್ಸ್ಟ್ ತಾಳ್ಮೆ. ಏನೇ ಬರಲಿ ಜೀವನದಲ್ಲಿ, ಏನು ಬರಲಿ, ಏನಾಗಲಿ, ಏನು ಹೋಗಲಿ, ತಾಳ್ಮೆಯಿಂದ ಇರಬೇಕು. ನೋಡಿ, ಕೋಪದಲ್ಲಿ ತಗೊಂಡು ನಿರ್ಧಾರ ಯಾವತ್ತೂ ನಮಗೆ ಒಳ್ಳೆಯದಾಗಲ್ಲ ಅಂತ ಹೇಳ್ತಾರೆ. ನಾವು ತಾಳ್ಮೆಯಿಂದ ಯೋಚನೆ ಮಾಡಬೇಕು. ಯಾರ ಬಗ್ಗೆನೂ, ಯಾರು ಏನೇ ಅನ್ನಲಿ, ಯಾರೇನೇ ಮಾಡಲಿ, ತಾಳ್ಮೆ ಸಹನೆ ಇದ್ದಷ್ಟು ತಾಳಿದವ ಬಾಳಿಯಾನು ಅನ್ನೋ ಗಾದೆನೇ ಇದೆ ಅನ್ನೋ ಹಾಗೆ ಆ ಗಾದೆ ಸತ್ಯ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ. ನಾವು ತಾಳ್ಮೆಯಿಂದ ಇದ್ದಷ್ಟು ನಾವು ತುಂಬ ಕಾಲ ಬಾಳ್ತೀವಿ. ಆಯಸ್ಸು, ಆರೋಗ್ಯ ಎಲ್ಲವೂ ನಮ್ಮದಾಗತ್ತೆ. ನೆಕ್ಸ್ಟು ದಯೆ ನೋಡಿ, ನಮಗಿಂತ ಕೆಳಗಿರೋರನ್ನ ನೋಡಿದಾಗ ನಮಗೆ ದಯೆ ಇರಬೇಕು, ಕರುಣೆ ಇರಬೇಕು. ನಮ್ಮ ಕೈಲಿ ಅವ್ರಿಗೇನು ಕೊಡೋಕ್ಕಾಗದೇ ಇದ್ರೂ ಚಿಂತೆ ಇಲ್ಲ, ಆದರೆ ಒಂದು ಕರುಣೆ ಅಂತ ಇರಬೇಕು. ಅದಿದ್ದರೆ ಖಂಡಿತ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ. ನಮ್ಮ ಕೆಳಗಿದ್ದವ್ರಿಗೆ, ನಮ್ಮ ಕೈಲಾದಷ್ಟು ವಯಸ್ಸಾದವ್ರಿಗೆ, ಪಾಪ ನಡಿಯೋಕ್ಕಾಗ ಶಕ್ತಿ ಇಲ್ಲದಿದ್ದವ್ರಿಗೆ, ಅವ್ರಿಗೆಲ್ಲ ನಮ್ಮ ಕೈಲಾದಷ್ಟು ಸಣ್ಣ ಪುಟ್ಟ ಸಹಾಯ ಮಾಡೋದ್ರ ಮೂಲಕ ನಾವು ಕೂಡ ನಾವು ಒಳ್ಳೆಯವರು ಅಂತ ಗೊತ್ತಾದರೆ ಯೂನಿವರ್ಸ್ಗೆ ಖಂಡಿತ ಯೂನಿವರ್ಸ್ ನಮಗೆಲ್ಲವನ್ನು ಕೊಡುತ್ತೆ. ಯೂನಿವರ್ಸ್ ಎಲ್ಲವನ್ನೂ ನೋಡ್ತಾ ಇರುತ್ತೆ, ಎಲ್ಲವನ್ನೂ ಗಮನಿಸ್ತಾ ಇರುತ್ತೆ. ನಾವೇನು, ನಮ್ಮ ಗುಣ ಏನು ಅಂತ. ನಾವೆಲ್ಲ ಇಂಥ ಗುಣಗಳನ್ನ ಅಳವಡಿಸ್ಕೊಂಡಾಗ ಖಂಡಿತ ನಮ್ಗೆ ಏನು ಬೇಕು ಎಲ್ಲವೂ ಯೂನಿವರ್ಸಿಂದ ಸಿಗತ್ತೆ. ಇನ್ನು ದೂರೋದು ನೋಡಿ, ನಮ್ಮ ಜೀವನದಲ್ಲಿ ಏನೇ ಆಗಲಿ, ಆಗು ಹೋಗುಗಳು, ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ನಮ್ಮಿಂದನೇ ಆಗೋದು. ಯಾಕಂದರೆ ನಾವು ಕೆಲವೊಂದು ಸಾರಿ ದುಡುಕಿ ನಿರ್ಧಾರ ಮಾಡಿಬಿಟ್ಟಿರ್ತೀವಿ, ಅಂಥದ್ರಿಂದ ಏನೋ ಕೆಲವೊಂದು ತಪ್ಪುಗಳಾಗತ್ತೆ, ಮತ್ತು ಕೆಲವೊಂದು ನಮಗೆ ಗೊತ್ತಿಲ್ಲದೆ ಆಗತ್ತೆ, ಕೆಲವೊಂದು ನಮ್ಮ ಹಿಂದಿನ ಜನ್ಮದ ಕರ್ಮನ ನಾವು ಅನುಭವಿಸ್ಬೇಕಾಗತ್ತೆ. ಅದು ಎಲ್ಲದಕ್ಕೂ ನಾವೇ ಕಾರಣ ಆಗಿರ್ತೀವಿ. ಅದು ಬಿಟ್ಟು ನಾವು ನಮ್ಮ ಅಪ್ಪ ಅಮ್ಮ ಹೇಗೆ ಮಾಡಿದ್ರು, ಅವರಿಂದ ಹೀಗಾಯಿತು, ಇವರಿಂದ ಹೀಗಾಯಿತು, ಯಾರನ್ನೂ ದೂರಬಾರ್ದು, ಯಾರನ್ನೂ ದೂರಬಾರ್ದು. ಯಾರು ಯಾರಿಂದನೂ ನಮ್ಮ ಜೀವನ ಹಾಳಾಗಲ್ಲ. ನಮ್ಮಿಂದ ಏನೇ ಆದರೂ, ನಮ್ಗೆ ಒಳ್ಳೇದಾದರೂ ನಮ್ಮಿಂದನೇ, ನಮ್ಮ ಕೆಟ್ಟದಾದರೂ ನಮ್ಮಿಂದನೇ ಅಂದ್ಕೊಳ್ಬೇಕು. ಯಾವತ್ತು ಮುಂದೆ ಒಳ್ಳೆ ದಿನಗಳು ಖಂಡಿತ ಬಂದೇ ಬರ್ತವೆ. ಅದಕ್ಕೋಸ್ಕರ ತಾಳ್ಮೆಯಿಂದ ಕಾಯೋಣ, ಯಾರನ್ನೂ ದೂರೋದು ಬೇಡ. ಸೆಲ್ಫ್ ಕಾನ್ಫಿಡೆನ್ಸ್ ನೋಡಿ, ಇದು ಎಷ್ಟು ಮುಖ್ಯ ಅಲ್ವಾ? ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ನಮ್ಮ ಜೊತೆಯಾಗಿದ್ದರೆ ನಮಗೆ ಆನೆ ಬಲ ಇದ್ದ ಹಾಗೆ, ಯಾರ ಸಹಾಯನೂ ನಮಗೆ ಬೇಕಾಗಿಲ್ಲ. ಆ ಯೂನಿವರ್ಸ್ ನಮಗೆ ಸಹಾಯ ಮಾಡೇ ಮಾಡುತ್ತೆ. ಯೂನಿವರ್ಸ್ ನಮ್ಮ ಜೊತೆಗಿದ್ದೇ ಇರುತ್ತೆ ಯಾವಾಗಲೂ. ನಾವು ಸೆಲ್ಫ್ ಕಾನ್ಫಿಡೆನ್ಸ್ನ ಹೆಚ್ಚು ಮಾಡ್ಕೊಳ್ಬೇಕು. ಆತ್ಮವಿಶ್ವಾಸ, ನಮ್ಮನ್ನು ನಾವು ಪ್ರೀತಿಸ್ಕೊಳ್ಬೇಕು. ನಮ್ಮ ಆತ್ಮವಿಶ್ವಾಸ ನಮ್ಮ ಜೊತೆಗಿದ್ದರೆ ನಮ್ಮ ಯೂನಿವರ್ಸ್ ಕೂಡ ನಮ್ಮ ಜೊತೆಗಿರುತ್ತೆ. ಎಂಥ ಕಷ್ಟ ಬಂದರೂ ಅದನ್ನು ಎದುರಿಸಿ ನಿಲ್ಲುವ ತಾಕತ್ತು ನಮಗಿರೋದು ನಮ್ಮ ಆತ್ಮವಿಶ್ವಾಸದಿಂದ. ಆಗ ಯೂನಿವರ್ಸ್ ಸಹಾಯ ಖಂಡಿತ ಸಿಗತ್ತೆ. ಇನ್ನು ಸೆಲ್ಫ್ ಲವ್. ಸೆಲ್ಫ್ ಲವ್ ಅಂದರೆ ಗೊತ್ತೇ ಇದೆಯಲ್ಲ, ನಮ್ಮನ್ನು ನಾವು ಪ್ರೀತಿಸ್ಕೊಳ್ಳೋದು. 24x7 ನಮ್ಮನ್ನು ನಾವು ಪ್ರೀತಿಸ್ಕೊಳ್ತಾ ಇರಬೇಕು. ಯಾವತ್ತು ನಮ್ಮ ಬಗ್ಗೆ ನಾವು ಕೀಳರಿಮೆ ಅಂತೂ ಖಂಡಿತ ಬರಬಾರ್ದು. ಅದು ಕನಸು ಮನಸ್ಸಿನಲ್ಲೂ ನಮ್ಮ ಬಗ್ಗೆ ನಾವು ಕೀಳಾಗಿ ನನ್ನ ಕೈಲಿ ಏನೂ ಆಗಲ್ಲ ಅನ್ನೋ ಮಾತು ಮಾತ್ರ ಮನಸ್ಸಲ್ಲೂ ಅಂದ್ಕೊಳ್ಬೇಡಿ. ಕನ್ನಡಿ ಮುಂದೆ ನಿಂತಾಗ ಕೆಲವರು ಅಯ್ಯೋ ನಾನು ಹೀಗಿದ್ದೀನಿ, ಅಯ್ಯೋ ನಾನು ಚೆನ್ನಾಗಿಲ್ಲ, ನಾನು ಹಾಗಿದ್ದೀನಿ, ಯಾವತ್ತು ತಮಾಷೆಗೂ ಕೂಡ ಹಾಗೆ ಹೇಳ್ಕೊಳ್ಬೇಡಿ. ನಿಮ್ಮ ಮನಸ್ಸಲ್ಲೂ ಕೂಡ ನೀವು ಚೆನ್ನಾಗಿಲ್ಲ ಅಂತ ಅಂದ್ಕೊಳ್ಬೇಡಿ.
ಅಂದ ಚಂದ ಎಲ್ಲ ಭಗವಂತ ಕೊಟ್ಟಿರೋ ಆ ಗಿಫ್ಟು, ಅದನ್ನು ನಾವು ಜೋಪಾನ ಮಾಡ್ಕೊಳ್ಳೋಣ, ನಾವು ಪ್ರೀತಿಸೋಣ. ಆ ಭಗವಂತ ಕೊಟ್ಟಿರೋದು ರೂಪ ಅನ್ನೋದು ನಾವು ಮಾಡ್ಕೊಂಡಿರೋದಲ್ಲ. ಭಗವಂತ ಕೊಟ್ಟಿರೋ ರೂಪನ ನಮ್ಮ ರೂಪ ಅಷ್ಟೇ ಅಲ್ಲ, ಬೇರೆಯವ್ರ ರೂಪನೂ ಆಡ್ಕೊಂಡು ನಗೋದು ಅದೆಲ್ಲ ಮಾಡಬಾರ್ದು. ಅವ್ರು ಕುಳ್ಳುಗಿರಲಿ, ದಪ್ಪಗಿರಲಿ, ಉದ್ದಕ್ಕಿರಲಿ, ಬಾಡಿ ಶೇಮ್ ಯಾರಿಗೂ ಮಾಡಬಾರ್ದು. ಯಾಕಂದರೆ ಅದ್ಯಾವುದೂ ಅವ್ರು ಮಾಡ್ಕೊಂಡಿದ್ದಲ್ಲ, ಆ ಭಗವಂತ ಕೊಟ್ಟಿರೋದು. ಅದನ್ನು ನಾವು ಗೌರವಿಸಬೇಕು. ನಮ್ಮನ್ನು ಕೂಡ ನಾವು ಹೇಗೆ ಇದ್ದರೂ ನಮ್ಮನ್ನು ನಾವು ಗೌರವಿಸಬೇಕು, ಪ್ರೀತಿಸಬೇಕು. ಕನ್ನಡಿ ಮುಂದೆ ನಿಂತಾಗ ನಮಗೆ ನಾವು ಒಂದು ಸಾರಿ I love you ಅಂತ ಹೇಳಬೇಕು. ಪ್ರತಿನಿತ್ಯ ನೀವು ಕನ್ನಡಿ ಮುಂದೆ ನಿಂತಾಗ ನಿಮಗೆ ನೀವು I love you ಅಂತ ಹೇಳ್ಕೊಳ್ಳಿ. ನೀವು ಬ್ಯೂಟಿಫುಲ್ ಅಂತ ಅಂದ್ಕೊಳ್ಳಿ. ಈ ಪ್ರಪಂಚದಲ್ಲಿ ನೀವು ಒಂದು ವಿಭಿನ್ನ ಅಂತ ಅಂದ್ಕೊಳ್ಳಿ. ಯಾರಿಗೂ ಯಾವತ್ತೂ ಯಾರನ್ನೂ ಹೋಲಿಸಬಾರ್ದು, ಹಾಗೆ ನಮ್ಮನ್ನು ಕೂಡ ಯಾರಿಗೂ ಹೋಲಿಕೆ ಮಾಡ್ಕೊಳ್ಬಾರ್ದು. ನಾವೇ ಸ್ಪೆಷಲ್ ಅಂತ ಅಂದ್ಕೊಳ್ಬೇಕು. ಆಗ ಸ್ಪೆಷಲ್ಲಾಗಿ ನಮ್ಮನ್ನ ಯೂನಿವರ್ಸ್ ಪ್ರೀತಿಸುತ್ತೆ. ಪ್ರೀತಿ ಕೊಟ್ಟು ಪ್ರೀತಿ ತಗೊಳ್ಳೋಣ. ನೆಕ್ಸ್ಟ್ ದುಡ್ಡು. ನೋಡಿ, ದುಡ್ಡಿಲ್ಲದೆ ಏನೂ ಇಲ್ಲ ಕಣ್ರಿ ಈ ಜಗತ್ತಲ್ಲಿ. ಕೆಲವ್ರು ಅಂತಾರೆ, ಅಯ್ಯೋ ದುಡ್ಡು ದುಡ್ಡು ದುಡ್ಡು, ದುಡ್ಡಿಂದ ಏನ್ರಿ, ದುಡ್ಡಿಂದ ಹೋಗಬಾರದ್ರಿ, ದುಡ್ಡು ಯಾವತ್ತು ದುಡ್ಡು ಸಂಬಂಧಗಳನ್ನ ಸ್ನೇಹನ ಹಾಳು ಮಾಡುತ್ತೆ, ಯಾವತ್ತು ದುಡ್ಡನ್ನು ನಂಬೇಡಿ, ದುಡ್ಡು ಒಳ್ಳೇದಲ್ಲ, ದುಡ್ಡು ಕೆಟ್ಟದ್ದು, ಇವೆಲ್ಲ ಸುಳ್ಳು. ದುಡ್ಡಿದ್ರೆ ಎಲ್ಲ ಸಂಬಂಧಿಕರು ಬರ್ತಾರೆ, ಎಲ್ಲ ಸ್ನೇಹಿತರು ಬರ್ತಾರೆ. ದುಡ್ಡಿದ್ರೆ ನಾವು ಯಾರಿಗೆ ಬೇಕಾದರೂ ಸಹಾಯ ಮಾಡ್ಬೋದು. ದುಡ್ಡು ಹಿಂದೆ ಹೋಗಬಾರ್ದು, ದುಡ್ಡೇ ನಮ್ಮ ಹಿಂದೆ ಬರೋ ಹಾಗೆ ಮಾಡ್ಕೋಬೇಕು. ನಮ್ಮಲ್ಲಿರೋ ಕೆಲವು ಗುಣಗಳನ್ನ ದುಡ್ಡು ಕೂಡ ಅಟ್ರ್ಯಾಕ್ಟ್ ಮಾಡುತ್ತೆ, ದುಡ್ಡನ್ನು ನಾವು ಅಟ್ರ್ಯಾಕ್ಟ್ ಮಾಡ್ಬೋದು. ಹಾಗಾಗಿ ನಮ್ಮಲ್ಲಿರೋ ಗುಣಗಳಿಂದ ನಾವು ಎಷ್ಟು ದುಡ್ಡು ಬೇಕಾದರೂ ನಾವು ಅಟ್ರ್ಯಾಕ್ಟ್ ಮಾಡ್ತೀವಿ. ಹಾಗಾಗಿ ಪಾಸಿಟಿವ್ ಥಿಂಕಿಂಗ್ ಇರಬೇಕು, ದುಡ್ಡಿನ ಬಗ್ಗೆ ಪಾಸಿಟಿವ್ ಯೋಚನೆಗಳಿರಬೇಕು. ದುಡ್ಡಿನ ಬಗ್ಗೆ ಯಾವತ್ತೂ ಕೆಟ್ಟದಾಗಿ ಯೋಚನೆ ಮಾಡಬಾರ್ದು, ದುಡ್ಡನ್ನು ಬೈಬಾರ್ದು, ದುಡ್ಡನ್ನು ಪ್ರೀತಿಸಬೇಕು, ಗೌರವಿಸಬೇಕು. ಹಾಗಂತ ದುಡ್ಡುಗೋಸ್ಕರ ಅಡ್ಡದಾರಿ ಹಿಡಿಬಾರ್ದು. ದುಡ್ಡನ್ನು ನಾವು ಕಷ್ಟಪಟ್ಟು ದುಡಿದಾಗ ಆ ದುಡ್ಡನ್ನು ನಾವು ತುಂಬ ಪ್ರೀತಿಸಬೇಕು. ತುಂಬ ಪ್ರೀತಿಸಬೇಕು ಅಂತ ಜಿಪುಣತನ ಮಾಡಬಾರ್ದು. ಕೆಲವರು ಒಂದೊಂದು ರೂಪಾಯಿಗೂ ಬಾರ್ಗೇನ್ ಮಾಡ್ತಾರೆ. ಒಂದು ತರಕಾರಿ ತೊಗೊಳೋದ್ರಲ್ಲಾಗಲಿ, ಒಂದು ಸೊಪ್ಪು ತೊಗೊಳ್ಳೋರ ಹತ್ರ, ಸಣ್ಣ ಪುಟ್ಟ ವ್ಯಾಪಾರಿಗಳ ಹತ್ರ ಬಾರ್ಗಿನ್ ಅಂತೂ ಖಂಡಿತ ಮಾಡಬೇಡಿ. ಧಾರಾಳವಾಗಿ ಕೊಡಿ, ಧಾರಾಳವಾಗಿ ಬರುತ್ತೆ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಒಂದೊಂದು ರೂಪಾಯಿಗೂ ಬಾರ್ಗೇನ್ ಮಾಡೋದು ಅದೆಲ್ಲ ಮಾಡಬಾರ್ದು. ಆಗ ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಅರ್ಥ. ದುಡ್ಡು ಇಲ್ಲ ಅಂತ ಬಾಯಲ್ಲೆಲ್ಲ ಮನಸ್ಸಲ್ಲೂ ಅಂದ್ಕೊಳ್ಬಾರ್ದು. ದುಡ್ಡು ಇದೆ ಅಂತ ಫೀಲ್ ಮಾಡಿ. ಯಾವಾಗಲೂ ದುಡ್ಡಿನ ಬಗ್ಗೆ ಗೌರವ ಇರಲಿ, ದುಡ್ಡನ್ನು ಪ್ರೀತಿಸಿ. ಹಾಗೆ ಧಾರಾಳವಾಗಿ ಸಣ್ಣ ಪುಟ್ಟ ನೋಡಿ, 1000 ರೂಪಾಯಿ ಸಂಪಾದನೆ ಮಾಡಿದ್ರೆ ಅಟ್ಲೀಸ್ಟ್ ಒಂದು 10 ರೂಪಾಯಿ ಸಹಾಯ ಮಾಡಿ. ನೀವು ಕೊಟ್ಟ 10 ರೂಪಾಯಿ ನಿಮಗೆ ಮುಂದೆ 1000 ರೂಪಾಯಿ ಆಗಿ ನಿಮಗೆ ವಾಪಸ್ ಬರುತ್ತೆ. ಹಾಗಾಗಿ ದುಡ್ಡನ್ನು ಗೌರವಿಸಿ, ಪ್ರೀತಿಸಿ, ಧಾರಾಳವಾಗಿ ದಾನ ಧರ್ಮ ಮಾಡಿ. ಖಂಡಿತ ದುಡ್ಡು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ನಿಮ್ಮ ಜೊತೆಯಾಗಿ ಲಕ್ಷ್ಮಿ ನಿಲ್ತಾಳೆ. ಯೂನಿವರ್ಸ್ ನಮಗೇನು ಬೇಕೋ ಎಲ್ಲವನ್ನೂ ಕೊಡೋಕ್ಕೆ ರೆಡಿಯಾಗಿರುತ್ತೆ. ಅದನ್ನು ತಗೊಳ್ಳೋ ಕೆಪಾಸಿಟಿ ನಮಗೆ ಬರಬೇಕು ಅಂದರೆ ನಾವು ದಾನ ಧರ್ಮ ಧಾರಾಳ ಮನಸ್ಸಿನವರಾಗಿರಬೇಕು. ನಮ್ಮ ಮನಸ್ಸು ವಿಶಾಲವಾಗಿದ್ದಷ್ಟು ನಮಗೆ ವಿಶಾಲವಾದ ಪ್ರಪಂಚ ನಮಗೆ ಎಲ್ಲವನ್ನೂ ಕೊಡುತ್ತೆ ಅಂತ ಹೇಳ್ತಾ ನೆಕ್ಸ್ಟು ವಸ್ತುಗಳು, ನಾವು ಬಳಸುವಂಥ ವಸ್ತುಗಳು, ಅದು ಯಾವ ವಸ್ತು ಆಗಿರಲಿ, ನಾವು ಹಾಕ್ಕೊಳ್ಳೋ ಬಟ್ಟೆ ನೋಡಿ, ನಾವು ಹಾಕ್ಕೊಳ್ಳೋ ಬಟ್ಟೆನ ನೀಟಾಗಿ, ಅದು ಹಳೆ ಬಟ್ಟೆ ಆಗಿದ್ರೂ ಅದು ಒಗೆದು ನೀಟಾಗಿ ಐರನ್ ಮಾಡಿ ಅದನ್ನು ಹಾಕ್ಕೊಂಡಾಗ ಅದು ನಮಗೆ ಒಂದು ಒಳ್ಳೆ ಲುಕ್ ಕೊಡುತ್ತಲ್ಲ. ಆ ಲುಕ್ ಕೊಟ್ಟಾಗ ನಮ್ಗೆ ಒಳ್ಳೆ ಗೌರವನೂ ಸಿಗುತ್ತಲ್ವ. ಈ ಬಟ್ಟೆಯಿಂದ ನಮಗೆ ಗೌರವ ಸಿಗುತ್ತೆ ಅಂದರೆ ಈ ಬಟ್ಟೆ ಕೂಡ ನಾವು ಪ್ರೀತಿಸ್ಬೇಕು. ಬಿಚ್ಚಿ ಎಲ್ಲಿ ಬೇಕು ಹೆಂಗೆ ಬೇಕು ಹಂಗೆ ಎಸ್ದು ಬಿಡೋದು ಅದೆಲ್ಲ ಮಾಡಬಾರ್ದು. ನೀಟಾಗಿ ಒಗೆದು ಐರನ್ ಮಾಡಿ ಫೋಲ್ಡ್ ಮಾಡಿ ಬೀರುವಲ್ಲಿ ಇಟ್ಕೊಳ್ಳಿ, ನಿಮಗೆ ಬೇಕಾದಾಗ ಬಳಸ್ಕೊಳ್ಳಿ. ಆಗ ನಿಮಗೆ ಗೌರವ ಸಿಗತ್ತೆ. ಜೊತೆಗೆ ನಾವು ಯಾವುದೇ ವಸ್ತುನ ಬಳಸಲಿ, ನಮ್ಮ ಮನೆಯನ್ನು ಸ್ವಚ್ಛವಾಗಿ ನೀಟಾಗಿ ಆರ್ಡ್ರಾಗಿ ಇಟ್ಕೊಳ್ಳೋದು ಕೂಡ ನಮ್ಮ ಕರ್ತವ್ಯ ಆಗಿರಬೇಕು. ಯಾಕಂದರೆ ಆ ಮನೆ ನಮಗೆ ಬಿಸಿಲು, ಮಳೆ, ಗಾಳಿಯಿಂದ ನಮ್ಮನ್ನು ಸಂರಕ್ಷಣೆ ಮಾಡ್ತಾ ಇರೋ ಆ ಮನೆ ಅದು ಯಾವುದೇ ಆಗಿರಲಿ, ಬಾಡಿಗೆ ಮನೆ ಆದರೂ ಅದನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು, ಅದನ್ನು ಪ್ರೀತಿಸಬೇಕು, ಆ ಮನೇನ ನೀಟಾಗಿ ಇಟ್ಕೊಳ್ಬೇಕು. ನಾವು ಬಳಸೋ ವಸ್ತುಗಳನ್ನ ಎಲ್ಲೆಲ್ಲಿ ಇಡಬೇಕೋ ಅಲ್ಲೇ ಇಟ್ಕೊಂಡು ಆರ್ಡ್ರಾಗಿ ಇಟ್ಕೊಂಡಿದ್ರೆ ನಾವು ಅದನ್ನು ಬಳಸೋವಾಗ ಅದನ್ನಲ್ಲೇ ಅಲ್ಲಿಂದ ತಗೊಂಡು ಮತ್ತೆ ಅಲ್ಲಿಗೆ ಇಡಬೇಕು. ಆಗ ನಮಗೆ ಕಣ್ಣು ಮುಚ್ಕೊಂಡಿದ್ರು ಆ ವಸ್ತು ಎಲ್ಲಿದೆ ಅಂತ ನಾವು ಗುರುತು ಹಿಡಿದು ತಗೊಳ್ಬೋದು. ಒಂದು ಸಾರಿ ಬಳಸಿ ಎಲ್ಲೆಲ್ಲೋ ನಮಗೆ ಅಸ್ತವ್ಯಸ್ತವಾಗಿ ಎಲ್ಲೆಲ್ಲೋ ಹಾಕ್ಬಿಟ್ಟು ಆಮೇಲೆ ಇಡೀ ದಿನ ಹುಡುಕ್ತಾ ಇದ್ದರೆ ದುಡ್ಡಿಗಿಂತ ಸಮಯ ಅನ್ನೋದು ತುಂಬ ಅಮೂಲ್ಯ. ನಮ್ಮ ಸಮಯನ ನಾವು ಉಳಿತಾಯ ಮಾಡಬೇಕೇ ವಿನಃ ಅದನ್ನು ಹಾಳು ಮಾಡ್ಕೊಳ್ಬಾರ್ದು. ಎಲ್ಲೆಲ್ಲೋ ಬಿಸಾಕಿ ಇಡೀ ದಿನ ಹುಡ್ಕೋದು, ಎಲ್ಲ ಹಾಕಿದೆ ಎಲ್ಲ ಹಾಕಿದೆ ಅಂತ ಅದು ಮಾಡ್ಕೊಳ್ಬೇಡಿ. ಆರ್ಡ್ರಾಗಿ ಜೋಪಾನವಾಗಿ ಇಟ್ಕೊಳ್ಳಿ. ನಿಮಗೆ ಬೇಕಾದಾಗ ಯಾವುದೇ ವಸ್ತುನ ಬಳಸಿ ಮತ್ತೆ ಅದನ್ನು ಅಲ್ಲೇ ಇಡೋದ್ರಿಂದ ಕತ್ಲೆಯಲ್ಲೂ ಕೂಡ ಅದು ನಿಮ್ಮ ಕೈಗೆ ಸಿಗುತ್ತೆ. ಕಣ್ಣು ಮುಚ್ಕೊಂಡು ನೀವು ಅದನ್ನು ಹುಡುಕಿ ತೆಗಿಬೋದು. ಅಷ್ಟೇ ಅಲ್ಲ, ನಮ್ಮ ಮನೆಯನ್ನು ದೇವಸ್ಥಾನದ ಥರ ಪ್ರೀತಿ ಮಾಡಬೇಕು. ನಮ್ಮ ಮನೆಯಲ್ಲಿರೋ ಒಂದೊಂದು ವಸ್ತುನೂ ನಮ್ಮ ಬಳಕೆಗೆ ಬರ್ತಕ್ಕಂಥ ವಸ್ತುಗಳಾಗಿರೋದ್ರಿಂದ ತುಂಬ ಪ್ರೀತಿಯಿಂದ ಇಟ್ಕೊಳ್ಬೇಕು. ಯಾರಾದರೂ ಒಂದು ಗಿಫ್ಟ್ ಕೊಟ್ಟರೆ ಅದನ್ನು ಜೋಪಾನವಾಗಿ ಇಟ್ಕೊಳ್ಬೇಕು. ಆಗ ಅವ್ರು ಕೊಡೋ ಗಿಫ್ಟನ್ನಷ್ಟೇ ಅಲ್ಲ, ಅವರು ಅವ್ರ ಪ್ರೀತಿನೂ ನಮಗೆ ಸಿಗುತ್ತೆ. ಯಾರಾದರೂ ಏನಾದರೂ ಉಡುಗೊರೆ ಅಂತ ಕೊಡ್ತಾರಲ್ಲ, ಜೋಪಾನವಾಗಿ ಇಟ್ಕೊಳ್ಳಿ, ಪ್ರೀತಿ ಮಾಡಿ, ಒಳ್ಳೆಯದಾಗತ್ತೆ. ಯೂನಿವರ್ಸ್ಗೂ ಕೂಡ ಅದು ತುಂಬ ಇಷ್ಟ. ಅಂಥ ಗುಣಗಳನ್ನ ಯಾರು ಪಾಲಿಸ್ತಾರೋ ಅಂಥವ್ರನ್ನ ಯೂನಿವರ್ಸ್ ತುಂಬ ಪ್ರೀತಿಸುತ್ತೆ. ಯೂನಿವರ್ಸಿಂದ ಏನು ಬೇಕೋ ಎಲ್ಲ ಸಿಗತ್ತೆ. ಇನ್ನು ಶತ್ರುಗಳನ್ನೂ ಕೂಡ ನಾವು ಕ್ಷಮಿಸ್ಬೇಕಂತೆ. ನಮ್ಮ ಕೆಲವೊಂದು ಸಾರಿ ನಾವೇನೇ ತಪ್ಪು ಮಾಡಿದ್ರೂ ನಮ್ಮ ಅಪ್ಪ ಅಮ್ಮ ಎಷ್ಟೊಂದು ಸಾರಿ ನಮ್ಮನ್ನು ಕ್ಷಮಿಸ್ತಾರೆ. ಅದು ದೊಡ್ಡದಲ್ಲ. ನಾವು ನಮ್ಮ ಮಕ್ಕಳು ಏನೇ ತಪ್ಪು ಮಾಡಿದ್ರೂ ನಾವು ಕ್ಷಮಿಸ್ಬಿಡ್ತೀವಿ, ಅದು ದೊಡ್ಡದಲ್ಲ. ಕೆಲವೊಂದು ಸಾರಿ ಶತ್ರುಗಳನ್ನೂ ಕ್ಷಮಿಸ್ಬಿಡಿ. ಹಾಗಂತ ಅವ್ರ ಹತ್ರ ಹೋಗಿ ನಾನು ನಿನ್ನ ಕ್ಷಮಿಸಿದ್ದೀನಿ ಅಂತ ಹೇಳೋದಲ್ಲ, ನಿಮ್ಮ ಮನಸ್ಸಲ್ಲಿ ಅವ್ರಿಗೆ ಕ್ಷಮಿಸ್ಬಿಟ್ಟಿದ್ದೀನಿ ಏನೋ ಮಾಡ್ಕೊ ಅಂತ ಸುಮ್ಮನೆ ಮನಸ್ಸಲ್ಲಿ ಅಂದ್ಕೊಂಬಿಡಿ. ಅವ್ರನ್ನ ದ್ವೇಷ ಮಾಡೋಕ್ಕೆ ಹೋಗಬೇಡಿ. ದ್ವೇಷ ಮಾಡ್ತಾಯಿದ್ರೆ ನನ್ನೊಡಲ ಕಿಚ್ಚು ನನ್ನನ್ನಲ್ಲದೆ ನೆರೆಮನೆಯವರನ್ನು ಸುಡುವುದೇ ಸರ್ವಜ್ಞ ಅಂತ ಸರ್ವಜ್ಞ ಕವಿಗಳು ಹೇಳ್ದಾಗೆ, ನಾವು ದ್ವೇಷ ಮಾಡ್ತಾ ಮಾಡ್ತಾ ನಾವೇ ಸರ್ವನಾಶ ಆಗ್ಬಿಡ್ತೀವಂತೆ. ಹಾಗಾಗಿ ಯಾರನ್ನೂ ದ್ವೇಷ ಮಾಡೋದು ಬೇಡ, ಮನಸ್ಸಲ್ಲೇ ಕ್ಷಮಿಸ್ಬಿಡಿ. ಅವ್ರು ಮಾಡಿದ ತಪ್ಪಿಗೆ ಅವರೇ ಶಿಕ್ಷೆ ಅನುಭವಿಸ್ತಾರೆ. ಯೂನಿವರ್ಸ್ ಅವ್ರಿಗೇನು ಬೇಕೋ ಅದು ಕೊಡುತ್ತೆ, ನಮಗೇನು ಬೇಕೋ ಅದೆಲ್ಲವನ್ನು ನಮಗೆ ಕೊಟ್ಟೇ ಕೊಡುತ್ತೆ. ಆಮೇಲೆ ಇನ್ನು ಪಾಸ್ಟ್ is past ಅಂತ ಹೇಳ್ತಾರೆ. ಯಾವುದಾದ್ರೂ ಒಂದು 100 ರೂಪಾಯಿನ ನಾವು ಕಳ್ಕೊಂಡ್ಬಿಡ್ತೀವಿ, ಆಗ ಅದ್ರ ಬಗ್ಗೆನೇ ನಾವು ಟೆನ್ಷನ್ ಮಾಡ್ಕೊಳ್ತೀವಿ, ಚಿಂತೆ ಮಾಡ್ತೀವಿ. ಟೆನ್ಷನ್ ಅಂದ ಕೂಡಲೇ ನಿಮ್ಗೆ ಗೊತ್ತಾಗಿರಬೇಕು, ಟೆನ್ಷನ್ ಮಾಡಿಕೊಂಡ್ರೆ ಕಾಯಿಲೆ ಬರುತ್ತೆ. ಆ ಕಾಯಿಲೆ ವಾಸಿ ಮಾಡ್ಕೋಬೇಕು ಅಂದರೆ ನಾವು ಡಾಕ್ಟ್ರ್ ಹತ್ರ ಹೋಗಬೇಕು. ಡಾಕ್ಟ್ರ್ ಹತ್ರ ಹೋದರೆ ಸುಮ್ಮನೆ ಬರುತ್ತಾ? ಸುಮ್ಮನೆ ಟ್ರೀಟ್ಮೆಂಟ್ ಕೊಡ್ತಾರಾ? ಮೆಡಿಸಿನ್ಸ್ ಎಲ್ಲ ಸುಮ್ಮನೆ ಬರುತ್ತಾ? ಅದಕ್ಕೆಲ್ಲ ದುಡ್ಡು ಖರ್ಚು ಮಾಡಬೇಕು. ಕಳ್ಕೊಂಡಿರೋದು 100 ರೂಪಾಯಿ, ಅಲ್ಲಿ ನಾವು ಖರ್ಚು ಮಾಡೋದು 1000 ರೂಪಾಯಿ. ಹಾಗಾಗಿ ಕಳೆದೋಗಿದ್ದು ಯಾವುದು ನಮ್ಮದಲ್ಲ ಅಂದ್ಕೊಂಬಿಡಿ. ಅದು ನಮ್ಮದೇ ಆಗಿದ್ದರೆ ಖಂಡಿತ ನಮ್ಮನ್ನು ಹುಡ್ಕೊಂಡು ವಾಪಸ್ ಬರುತ್ತೆ. ಅದು 100 ರೂಪಾಯಿ ಕಳ್ಕೊಂಡ್ರೆ ನೀವು 1000 ರೂಪಾಯಿ ಸಂಪಾದನೆ ಖಂಡಿತ ಮುಂದೊಂದು ದಿನ ನಿಮಗೆ 1000 ರೂಪಾಯಿ ಬರುತ್ತೆ. ಇವತ್ತು ಕಳೆದೋಗಿರೋ 100 ರೂಪಾಯಿಗೋಸ್ಕರ ನಾಳೆ ಬರೋ 1000 ರೂಪಾಯಿನ ಕಳ್ಕೊಳ್ಳೋಕ್ಕೆ ಯೋಚನೆ ಮಾಡಬೇಡಿ, ಚಿಂತೆ ಮಾಡಬೇಡಿ, ಟೆನ್ಷನ್ ಮಾಡ್ಕೋಬೇಡಿ. ಏನಾಯಿತೋ ಆಗಲಿ, ಪಾಸ್ಟ್ is past. ಒಳ್ಳೇದಾಯಿತು ಕೆಟ್ಟದ್ದಾಯಿತು ಏನೇ ಅದು ಅದನ್ನು ಬಿಟ್ಬಿಟ್ಟು ಮುಂದೆ ಹೋಗ್ತಾ ಇರಬೇಕು ಅಷ್ಟೇ. ಮುಂದೆ ಬರೋ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಡಿ. ಮುಂದೆ ಬರೋ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತಾ ಇವತ್ತಿನ ಒಂದು ಕ್ಷಣಗಳನ್ನ, ಸಂತೋಷದ ಕ್ಷಣಗಳನ್ನ ಹಾಳು ಮಾಡ್ಕೊಳ್ಳೋದು ಬೇಡ. ಈ ಕ್ಷಣನ ನಾವು ಜೀವಿಸಬೇಕು. ಈ ಕ್ಷಣನೇ ನಾವು ಜೀವಿಸಬೇಕು ಅನ್ನೋದಾದರೆ ನಾವು ಧ್ಯಾನ ಮಾಡಬೇಕು, ಯೋಗ ಮಾಡಬೇಕು, ನಮ್ಮ ಆರೋಗ್ಯನ ನಾವು ಚೆನ್ನಾಗಿಟ್ಕೊಳ್ಬೇಕು. ಯಾವಾಗಲೂ ನಮ್ಮ ಉಸಿರಾಟದ ಮೇಲೆ ನಾವು ಗಮನ ಹರಿಸಿದಾಗ ನಮಗೆ ಹಿಂದಿಂದಾಗಲಿ ಮುಂದಿಂದಾಗಲಿ ಯಾವುದೇ ಟೆನ್ಷನ್ ಇರಲ್ಲ. ನಮ್ಮ ಆರೋಗ್ಯ ಸಮತೋಲನದಲ್ಲಿರುತ್ತೆ. ಯಾವಾಗ ನಾವು ಆರೋಗ್ಯವಾಗಿರ್ತೀವಿ, ಎಲ್ಲವನ್ನು ಅನುಭವಿಸೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಆ ಯೂನಿವರ್ಸ್ ನಮಗೆಲ್ಲವನ್ನು ಕೊಡುತ್ತೆ. ಹಾಗೆ ಇನ್ನೊಂದು ವಿಚಾರ ಹೇಳ್ತೀನಿ, ಯೂನಿವರ್ಸ್ ನಮಗೆಲ್ಲವನ್ನು ಕೊಡುತ್ತೆ, ಎಲ್ಲವನ್ನು ಕೊಡುತ್ತೆ ಅಂತ ಯೂನಿವರ್ಸ್ ಮೇಲೆ ಅನುಮಾನ ಪಡಬಾರ್ದು. ಯೂನಿವರ್ಸ್ನ ನಾವು ನಂಬಬೇಕು. ಯಾವತ್ತು ನಾವು ಸಂಪೂರ್ಣವಾಗಿ ಯೂನಿವರ್ಸ್ನ ನಾವು ನಂಬ್ತೀವೋ ಆ ನಂಬಿಕೆ ನಮ್ಮನ್ನು ನಿಜವಾಗ್ಲೂ ಕಾಪಾಡುತ್ತೆ. ಆ ನಂಬಿಕೆಯಿಂದನೇ ನಮಗೆಲ್ಲವೂ ಸಿಗತ್ತೆ. ಪ್ರಾರ್ಥನೆ, ನಾವು ಮಾಡೋ ಪ್ರಾರ್ಥನೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಯೂನಿವರ್ಸ್ನ ನಂಬಿ ನಮಗೇನು ಬೇಕು ಅಂತ ಪ್ರಾರ್ಥನೆ ಮಾಡಿದಾಗ ಖಂಡಿತ ಅದು ಸಿಗತ್ತೆ. ಯಾಕೆ ಅಂದರೆ ಪ್ರಾತಃ ಕಾಲದಲ್ಲಿ ನಾವು ಎದ್ದಾಗ ಆ ಯೂನಿವರ್ಸ್ ನಮಗೆ ತುಂಬ ಪ್ರೀತಿ ಕೊಡುತ್ತೆ. ಯಾಕಂದರೆ ಸೋಮಾರಿಗಳು ಕಂಡ್ರೆ ಯೂನಿವರ್ಸ್ಗಾಗಲ್ಲ. ನಮ್ಮ ಸೋಮಾರಿತನವನ್ನು ನಾವು ಬಿಡಬೇಕು ಅಂದರೆ ನಾವು ಪ್ರಾತಃ ಕಾಲದಲ್ಲಿ ಎದ್ದೇಳಬೇಕು. ಪ್ರಾತಃ ಕಾಲದಲ್ಲಿ ಎದ್ದರೆ ನಾವು ಇಡೀ ದಿನ ಎನರ್ಜಿಯಿಂದ ಇರ್ತೀವಿ, ಇಡೀ ದಿನ ನಮಗೆ ಸ್ಟ್ರೆಸ್ಸೇ ಆಗಲ್ಲ, ನಮಗೆ ಏನು ಆಯಾಸ ಅಂತ ಅನ್ಸಲ್ಲ. ನೋಡಿ ಬೇಕಿದ್ರೆ ನೀವು ಪ್ರತಿದಿನ ಪ್ರಾತಃ ಕಾಲದಲ್ಲಿ ಎದ್ದು ನೋಡಿ, ಎಲ್ಲ ಕೆಲಸಗಳು ಬೇಗ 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 ಆಗುತ್ತೆ. ನಾವು ಕೂಡ ಎನರ್ಜಿಕ್ ಆಗಿರ್ತೀವಿ.
ನಮ್ಮ ಲವಲವಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಆಗ ನಾವು ಆರೋಗ್ಯವಾಗೂ ಇರ್ತೀವಿ. ನಾವು ಆರೋಗ್ಯವಾಗಿದ್ದೀವಿ ಅಂದರೆ ನಾವು ಎಲ್ಲವನ್ನು ಅನುಭವಿಸೋಕ್ಕೆ ರೆಡಿ ಇದ್ದೀವಿ ಅಂತ. ಆಗ ನಮಗೆ ಯೂನಿವರ್ಸ್ ಎಲ್ಲವನ್ನೂ ಕೊಡುತ್ತೆ. ಹಾಗಾಗಿ ಈ ಸೋಮಾರಿತನನ ಫಸ್ಟ್ ಬಿಟ್ಬಿಡಿ. ಸೋಮಾರಿತನ ಯಾವತ್ತು ಬಿಡ್ತೀರೋ ಅವತ್ತು ನಾವು ಅರ್ಧ ಉದ್ಧಾರ ಆದ್ವಿ ಅಂತ ಅರ್ಥ. ನಮ್ಮ ಜೀವನ ಸಕ್ಸಸ್ಫುಲ್ ಆಗಬೇಕು, ನಮಗೇನು ಬೇಕೋ ಎಲ್ಲ ಪಡ್ಕೊಳ್ಬೇಕು, ನಮ್ಮ ಸಾಧನೆ ಗುರಿಯತ್ತ ನಾವು ಸಾಗಬೇಕು ಅನ್ನೋದಾದರೆ ನಾವು ಯೂನಿವರ್ಸ್ನ ನಂಬಬೇಕು, ನಾವು ಪ್ರಾತಃ ಕಾಲದಲ್ಲಿ ಎದ್ದೇಳಬೇಕು, ಯಾವಾಗಲೂ ಲವಲವಿಕೆಯಿಂದ ಚಟುವಟಿಕೆಯಿಂದ ನಾವು ಇರಬೇಕು, ಸೋಮಾರಿಗಳಾಗಬಾರ್ದು ಅಂತ ಹೇಳ್ತಾ ಇನ್ನೊಂದು ಮುಖ್ಯವಾದ ವಿಚಾರ ಹೇಳ್ತೀನಿ. ನಾವೇನಾದರೂ ಪಡ್ಕೊಳ್ಬೇಕು ಅನ್ನೋ ಆಸೆ ಇದ್ದರೆ ಕೊಡೋ ಮನೋಭಾವನೆ ಯಾವಾಗಲೂ ಇರಬೇಕು. ಯಾವಾಗಲೂ ನಾವು ದುಡ್ಡನ್ನು ನಾವು ಯಾರಿಗಾದ್ರೂ ದಾನ ಮಾಡಬೇಕು, ಯಾರಿಗಾದ್ರೂ ಕೊಡಬೇಕು, ಯಾರಿಗಾದ್ರೂ ಸಹಾಯ ಮಾಡಬೇಕು ಅನ್ನೋ ಹಂಬಲ ಇರಬೇಕು. ಆಗ ನಮಗೆ ಸಾಕಷ್ಟು ದುಡ್ಡು ಬರ್ತಾ ಇರುತ್ತೆ. ಯಾವತ್ತೂ ನಾವು ಭಿಕ್ಷೆ ಬೇಡೋ ಥರ ಇರಬಾರ್ದು. ಪ್ರತಿಯೊಂದಕ್ಕೂ ನೋಡಿ, ಯಾರಾದರೂ ಭಿಕ್ಷೆ ಬೇಡಿದ್ರೆ ರೋಡಲ್ಲಿ ಹೋಗೋರು ಅವ್ರ ಪಾಕೆಟಿಂದ ತೆಗೆದು ಒಂದು 10 ರೂಪಾಯಿ ಕೊಡ್ಬೋದು ಹೆಚ್ಚು ಅಂದರೆ. ಆದರೆ ನಾವೇ ಕೊಡಬೇಕು, ನಾವೇ ಕೊಡಬೇಕು ಅನ್ನೋ ಮನೋಭಾವ ಯಾವತ್ತು ನಮಗೆ ಬರುತ್ತೋ, ಯಾರ ಹತ್ರನೂ ಏನನ್ನು ಕಿತ್ಕೊಳ್ಳೋ ಯೋಚನೆ ನಮಗೆ ಬರಬಾರ್ದು. ಯಾವತ್ತು ನಾವು ಕೊಡ್ತೀವಿ, ನಾವು ಕೊಡಬೇಕು ಅನ್ನೋ ಮನೋಭಾವ ನಮ್ಗೆ ಯಾವತ್ತು ಬರುತ್ತೋ ಆವತ್ತು ನಾವು ದೊಡ್ಡ ಶ್ರೀಮಂತರಾಗ್ತೀವಿ. ಖಂಡಿತ ಯೂನಿವರ್ಸ್ ನಮಗೆ ಕೊಟ್ಟೇ ಕೊಡುತ್ತೆ, ಎಲ್ಲವನ್ನು ಕೊಡುತ್ತೆ. ಒಂದಲ್ಲ ಒಂದು ದಿನ ನಮ್ಮ ಹತ್ರ ಲಕ್ಷ್ಮಿ ಇರ್ತಾಳೆ, ನಮ್ಮ ಜೊತೆ ಯೂನಿವರ್ಸ್ ಇರುತ್ತೆ. ಅಂದಮೇಲೆ ನಾವು ಎಲ್ಲವನ್ನು ಕೊಂಡ್ಕೊಳ್ತೀವಿ, ನಮಗೇನು ಬೇಕೋ ಎಲ್ಲ ಪಡ್ಕೊಳ್ಳೋಕ್ಕೆ ನಾವು ಅರ್ಹರಾಗಿರ್ತೀವಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಬೇಕು, ಎಲ್ಲರೂ ಚೆನ್ನಾಗಿರಬೇಕು. ಈ ಪ್ರಪಂಚದಲ್ಲಿ, ಈ ಬ್ರಹ್ಮಾಂಡದಲ್ಲಿ ಎಲ್ಲರೂ ಯೂನಿವರ್ಸ್ನ ನಂಬಬೇಕು, ಯೂನಿವರ್ಸಿಂದ ಎಲ್ಲವನ್ನು ಪಡ್ಕೊಳ್ಳಿ, ಎಲ್ಲ ಚೆನ್ನಾಗಿರಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಹೃದಯಪೂರ್ವಕ ಧನ್ಯವಾದಗಳು.